मोदी जी क्या कहते हैं? मोदी जी कहते हैं भ्रष्टाचारियों को छोड़ूंगा नहीं, पूरब से लेके पश्चिम तक, उत्तर से लेके दक्षिण तक जितने भ्रष्टाचारी हैं सबको भाजपा में शामिल करूंगा।
ಆಮ್ ಆದ್ಮಿ ಪಕ್ಷದ ಪ್ರಮುಖ ನಾಯಕ, ಚಾಣಾಕ್ಷ ರಣತಂತ್ರಗಾರ ಸಂಜಯ್ ಸಿಂಗ್ ಜೈಲಿನಿಂದ ಬಿಡುಗಡೆಯಾಗಿದ್ದಾರೆ. ಪಕ್ಷದ ನಾಯಕ ದಿಲ್ಲಿ ಸಿಎಂ ಅರವಿಂದ್ ಕೇಜ್ರಿವಾಲ್ ಜೈಲಿಗೆ ಹೋದ ಬೆನ್ನಿಗೆ ಸಂಜಯ್ ಸಿಂಗ್ ಬಿಡುಗಡೆಯಾಗಿರೋದು ಎಎಪಿಗೆ ದೊಡ್ಡ ಶಕ್ತಿಯಾಗಿ ಬಂದಿದೆ. ಈ ಬೆಳವಣಿಗೆ ಹೇಗೆ ಆ ಪಕ್ಷದ ಚುನಾವಣಾ ತಯಾರಿಗೆ ದೊಡ್ಡ ಶಕ್ತಿಯನ್ನ ತುಂಬಲಿದೆ? ಬಿಡುಗಡೆಯಾದ ಬೆನ್ನಿಗೆ ಇದು ಸಂಭ್ರಮದ ಕಾಲ ಅಲ್ಲ, ಸಂಘರ್ಷದ ಕಾಲ ಅಂತ ಅದ್ಭುತ ಭಾಷಣ ಮಾಡಿರುವ ಸಂಜಯ್ ಸಿಂಗ್ ಹೇಗೆ ಕೇಜ್ರಿವಾಲ್ ಅನುಪಸ್ಥಿತಿಯಲ್ಲಿ ಪಕ್ಷವನ್ನ ಈ ನಿರ್ಣಾಯಕ ಅವಧಿಯಲ್ಲಿ ಮುನ್ನಡೆಸ್ತಾರೆ? ಬಿಜೆಪಿಗೆ ಸಂಜಯ್ ಸಿಂಗ್ ಬಿಡುಗಡೆ ದುಬಾರಿ ಆಗ್ಲಿದೆಯಾ? ಹೇಗೆ ಪಕ್ಷಕ್ಕೆ ಚೈತನ್ಯವನ್ನ ತುಂಬಲಿದ್ದಾರೆ ಸಂಜಯ್ ಸಿಂಗ್? ಆಮ್ ಆದ್ಮಿ ಪಕ್ಷ ಸಂಜಯ್ ಸಿಂಗ್ ಬಿಡುಗಡೆಯನ್ನ ದೊಡ್ಡ ರಾಜಕೀಯ ಘಟನೆಯಾಗಿ ಪರಿವರ್ತಿಸಿದೆ. ಆಮ್ ಆದ್ಮಿ ಪಕ್ಷದ ಅತ್ಯಂತ ಪ್ರಮುಖ ನಾಯಕರಲ್ಲಿ ಒಬ್ಬರಾದ ಸಂಜಯ್ ಸಿಂಗ್ ಅವರಿಗೆ ಸುಪ್ರೀಂ ಕೋರ್ಟ್ ಜಾಮೀನು ನೀಡಿರೋದು ಮುಂಬರುವ ಲೋಕಸಭೆ ಚುನಾವಣೆಗೆ ಪಕ್ಷಕ್ಕೆ ಹೊಸ ಚೈತನ್ಯವಾಗಿ ಒದಗಲಿದೆ. ಮಾಸ್ಟರ್ ಸ್ಟ್ರಾಟಜಿಸ್ಟ್ ಮತ್ತು ಪ್ರಖರ ವಾಗ್ಮಿ ಅಂತಾನೆ ಹೆಸರಿರುವಂತಹ ಸಂಜಯ್ ಸಿಂಗ್ ಜೈಲಿನಿಂದ ಹೊರಬಂದಿರೋದು ಎಎಪಿಗೆ ಅದೆಷ್ಟು ಶಕ್ತಿ ತಂದಿದೆ ಅಂತಂದ್ರೆ, ಅದು ಕೇಜ್ರಿವಾಲ್, ಸಿಸೋಡಿಯಾ, ಸತ್ಯೇಂದ್ರ ಜೈನ್ ಅವರು ಇನ್ನೂ ಜೈಲಲ್ಲಿರುವಾಗಲೂ ಸಂಜಯ್ ಸಿಂಗ್ ಬಿಡುಗಡೆಯನ್ನ ಸಂತೋಷದ ಮತ್ತು ಭರವಸೆಯ ಕ್ಷಣ ಅಂತ ಹೇಳಿದೆ. ಯಾಕೆ ಎಎಪಿಗೆ ಸಂಜಯ್ ಸಿಂಗ್ ಬಿಡುಗಡೆ ಇಷ್ಟು ಪ್ರಮುಖವಾಗಿದೆ? ಮೊದಲನೇದಾಗಿ, ಅವರ ಬಿಡುಗಡೆಯಿಂದ ಪಕ್ಷದ ಕಾರ್ಯಕರ್ತರಲ್ಲಿ ನೈತಿಕ ಸ್ಥೈರ್ಯ ಹೆಚ್ಚಾಗಿದೆ. ಅನುಭವಿ ನಾಯಕರಾಗಿ ಸಂಜಯ್ ಸಿಂಗ್ ಎಎಪಿಯ ಯಶಸ್ಸಿನಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸಿದವರು. ಅವರ ಅತ್ಯುತ್ತಮ ಸಂಘಟನಾ ಶಕ್ತಿ ಪಕ್ಷವನ್ನ ಚದುರದಂತೆ ಕಾಯಬಲ್ಲಂಥದ್ದು. ಇನ್ನು ಎರಡನೇದಾಗಿ, ಸಂಜಯ್ ಸಿಂಗ್ ಅವರು ಪರಿಣಾಮಕಾರಿ ಸ್ಲೋಗನ್ಗಳಿಗೆ ಹೆಸರಾದವರು. ಅವರೊಬ್ಬ ಚಾಣಾಕ್ಷ ರಣತಂತ್ರಗಾರ. ಅವರು ಪರಿಣಾಮಕಾರಿ ಘೋಷಣೆಗಳನ್ನು ಸೃಷ್ಟಿಸೋದ್ರಲ್ಲಿ ಪಳಗಿದವರು. ಮತದಾರರನ್ನ ಸೆಳೆಯಬಲ್ಲ ಘೋಷಣೆ ಮತ್ತು ಪ್ರಚಾರದ ಹಾಡುಗಳನ್ನ ರಚಿಸ್ತಾರೆ. ಇವರ ಇಂಥ ಕ್ರಿಯೇಟಿವ್ ಆಲೋಚನೆಗಳು ಪಕ್ಷಕ್ಕೆ ಹೆಚ್ಚಿನ ಬಲ ತುಂಬುತ್ತವೆ ಅನ್ನೋದು ಕಾರ್ಯಕರ್ತರ ಭರವಸೆಯಾಗಿದೆ. ಇನ್ನು ಮೂರನೇದಾಗಿ, ದೆಹಲಿಯಲ್ಲಿ ಈಗ ಅವರಿರೋದ್ರಿಂದ ಪಂಜಾಬ್ ಸಿಎಂ ಭಗವಂತ್ ಮಾನ್ ಮೇಲಿನ ಒತ್ತಡ ಕಡಿಮೆಯಾಗಲಿದೆ. ಅರವಿಂದ್ ಕೇಜ್ರಿವಾಲ್ ಬಂಧನದ ನಂತರ ಪಂಜಾಬ್ ಮುಖ್ಯಮಂತ್ರಿ ಪಕ್ಷದ ಹೊಣೆಗಾರಿಕೆಯ ಕಾರಣಕ್ಕೆ ಮತ್ತೆ ಮತ್ತೆ ದೆಹಲಿಗೆ ಬರಬೇಕಾದಂತಹ ಸ್ಥಿತಿ ಏರ್ಪಟ್ಟಿತ್ತು. ಈಗ ಸಂಜಯ್ ಸಿಂಗ್ ಬಿಡುಗಡೆಯಿಂದಾಗಿ ಅವರ ಮೇಲಿನ ಒತ್ತಡ ಕಡಿಮೆಯಾಗಿದೆ. ದೆಹಲಿಯಲ್ಲಿ ಪಕ್ಷದ ಹೊಣೆಗಾರಿಕೆ ನೋಡಿಕೊಳ್ಳಲು ಮತ್ತು ಚುನಾವಣಾ ತಂತ್ರ ರೂಪಿಸಲು ಸಿಂಗ್ ಇರೋದು ಬಲ ತಂದಿದೆ. ನಾಲ್ಕನೇದಾಗಿ, ತಮ್ಮ ಭಾಷಣಗಳಿಂದಲೇ ಎಲ್ಲರನ್ನ ಸೆಳೆಯಬಲ್ಲವರು ಸಂಜಯ್ ಸಿಂಗ್. ಸಂಜಯ್ ಸಿಂಗ್ ಉತ್ತಮ ಭಾಷಣಕಾರ.
ಉತ್ತರ ಪ್ರದೇಶದಿಂದ ಬಂದಿರುವ ಅವರು ಹಿಂದಿ ಭಾಗದ ಮತದಾರರನ್ನ ಅನಾಯಾಸವಾಗಿ ಸೆಳೆಯಬಲ್ಲರು. ಇದು ಎಎಪಿಗೆ ಅನುಕೂಲಕರ. ಇನ್ನು ಇಂಡಿಯಾ ಒಕ್ಕೂಟಕ್ಕೂ ಸಿಂಗ್ ಶಕ್ತಿ ತುಂಬಬಲ್ಲರು. ಸಂಜಯ್ ಸಿಂಗ್ ಬಿಡುಗಡೆಯನ್ನ ಮೋದಿ ಸರ್ಕಾರಕ್ಕೆ ಮಾತ್ರ ಅರಗಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕಿಂತಲೂ ಮೋದಿ ಗುಣಗಾನದಲ್ಲಿ ತೊಡಗಿರುವಂತಹ ಈ ಮಡಿಲ ಮೀಡಿಯಾಗಳಿಗೂ ಇದನ್ನ ಸಹಿಸೋದಿಕ್ಕೆ ಆಗ್ತಾ ಇಲ್ಲ. ಸುಪ್ರೀಂ ಕೋರ್ಟ್ ಸಂಜಯ್ ಸಿಂಗ್ ಅವರಿಗೆ ಜಾಮೀನು ನೀಡಿದಾಗ ಕೆಲ ಪತ್ರಕರ್ತರು ನ್ಯಾಯಾಲಯ ಜಾಮೀನು ನೀಡಿದ್ದು ಯಾಕೆ ಅಂತ ಅರ್ಚೋದಕ್ಕೆ ಶುರು ಮಾಡಿದ್ವು. ಸಂಜಯ್ ಸಿಂಗ್ ಬಿಡುಗಡೆ ಆಗ್ತಾ ಇದ್ದ ಹಾಗೇನೆ ಅಪಾರ ಸಂಖ್ಯೆಯ ಎಎಪಿ ಬೆಂಬಲಿಗರು ಅವರನ್ನ ತಿಹಾರ್ ಜೈಲಿನ ಮುಂದೆ ಸ್ವಾಗತಿಸಿದ್ರು. ಬೆಂಬಲಿಗರನ್ನ ನಿಯಂತ್ರಿಸೋದೇ ಪೊಲೀಸರಿಗೆ ಕಷ್ಟವಾಗಿತ್ತು. ವಾಹನದ ಮೇಲಿಂದ ಜನರನ್ನ ಉದ್ದೇಶಿಸಿ ಮಾತನಾಡಿದ ಎಎಪಿ ನಾಯಕ ಸಿಂಗ್, ಜೈಲಿನಲ್ಲಿರುವಂತಹ ಎಲ್ಲ ಆಪ್ ನಾಯಕರು ಬಿಡುಗಡೆಯಾಗ್ತಾರೆ ಅನ್ನುವಂಥ ಭರವಸೆ ತಮಗಿದೆ ಅಂತ ಹೇಳಿದ್ರು. ಬಿಡುಗಡೆ ನಂತರ ಕೇಜ್ರಿವಾಲ್ ಮನೆಗೆ ತೆರಳಿದ ಸಿಂಗ್ ಕೇಜ್ರಿವಾಲ್ ಪತ್ನಿ ಸುನೀತಾ ಅವರನ್ನ ಭೇಟಿ ಮಾಡಿದ್ರು. ನಂತರ ಅವರು ಎಎಪಿ ಕಚೇರಿಗೆ ತೆರಳಿ ಅಲ್ಲಿನ ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತನಾಡಿದ್ರು. ಆ ಮಾತುಗಳಲ್ಲಿನ ಅಬ್ಬರ ದೆಹಲಿಯ ಸರ್ವಾಧಿಕಾರಿ ಮನಸ್ಥಿತಿ ಅವರನ್ನ ನಡಗಿಸುವ ಹಾಗಿತ್ತು. ಮೋದಿಯವರೇ, ಕಿವಿ ತೆರೆದು ಕೇಳಿಸ್ಕೊಳ್ಳಿ. ಎಎಪಿಯ ಪ್ರತಿಯೊಬ್ಬ ನಾಯಕನು, ಎಎಪಿಯ ಪ್ರತಿಯೊಬ್ಬ ಮಂತ್ರಿ ಮತ್ತು ಶಾಸಕನು, ಪ್ರತಿಯೊಬ್ಬ ಕಾರ್ಯಕರ್ತನು ಅರವಿಂದ್ ಕೇಜ್ರಿವಾಲ್ ಅವ್ರ ಜೊತೆಗಿದ್ದಾರೆ ಅಂತ ಸಂಜಯ್ ಸಿಂಗ್ ಗುಡುಗಿದ್ರು. ಕೇಜ್ರಿವಾಲ್ ಜೈಲಿಗೆ ಹೋದ ಬಳಿಕವೂ ಸೌರಭ್ ಭಾರದ್ವಾಜ್, ಆತಿಶಿ, ದಿಲೀಪ್ ಪಾಂಡೆ ಮೊದಲಾದ ನಾಯಕರು ಅತಿ ದಿಟ್ಟತನದಿಂದ ಸುದ್ದಿಗೋಷ್ಠಿಗಳ ಮೂಲಕ ಮೋದಿ ಸರ್ಕಾರದ ಮತ್ತದರ ಅಸ್ತ್ರವಾಗಿರುವಂತಹ ಇಡಿ ಮೊದಲಾದ ಏಜೆನ್ಸಿಗಳ ನಡೆಯ ಬಗ್ಗೆ ಪ್ರಹಾರ ನಡೆಸಿನೇ ಇದ್ರು. ಅದಾದ ನಂತರ ರಾಮ್ಲೀಲಾ ಮೈದಾನದ ರ್ಯಾಲಿಯಲ್ಲಂತೂ ದೇಶದಲ್ಲಿನ ಸರ್ವಾಧಿಕಾರಿ ಮನಸ್ಥಿತಿ ವಿರುದ್ಧ ಎಲ್ಲ ವಿಪಕ್ಷ ನಾಯಕರು ಗುಡುಗಿದ್ರು. ಆರು ತಿಂಗಳ ನಂತರ ಎಎಪಿ ನಾಯಕ ಸಂಜಯ್ ಸಿಂಗ್ ಜೈಲಿನಿಂದ ಹೊರಬರುವ ಸಂದರ್ಭದಲ್ಲಿ ಆ ನಾಯಕನ ಜಾಮೀನಿನ ವಿರುದ್ಧ ತಕರಾರು ಎತ್ತೋದಕ್ಕೆ ಒಂದೇ ಒಂದು ಶಬ್ದನೂ ಇಲ್ಲದಂತಾಗಿ ಕೋರ್ಟ್ನಲ್ಲಿ ಇಡಿ ತಲೆ ತಗ್ಗಿಸಿ ನಿಂತಿತ್ತು. ಮಾರನೇ ದಿನ ಎಎಪಿ ನಾಯಕರ ಜೊತೆ ರಾಜ್ಘಾಟ್ಗೆ ತೆರಳಿದ ಸಂಜಯ್ ಸಿಂಗ್ ಪ್ರಜಾಪ್ರಭುತ್ವದ ವಿರುದ್ಧ ನಿಂತಿರುವಂತಹ ಈ ಸರ್ಕಾರಕ್ಕೆ ಸನ್ಮತಿ ಕೊಡುವಂತ ರಾಷ್ಟ್ರಪಿತನ ಸಮಾಧಿಯ ಮುಂದೆ ಪ್ರಾರ್ಥಿಸಿದ್ದು ಬಹಳ ಸಾಂಕೇತಿಕವಾಗಿತ್ತು. ಜನರಿಂದ ಆಯ್ಕೆಯಾದಂತಹ ಮುಖ್ಯಮಂತ್ರಿಗಳನ್ನ ಜೈಲಿನಲ್ಲಿಡಲಾಗಿದೆ. ಇನ್ನು ಎಷ್ಟು ಮಂದಿ ಮುಖ್ಯಮಂತ್ರಿಗಳನ್ನ ಹೀಗೆ ಜೈಲಿಗೆ ತಳ್ಳಲಾಗುತ್ತೋ ಗೊತ್ತಿಲ್ಲ. ಇದು ಪ್ರಜಾಸತ್ತೆಗೆ ಬಹುದೊಡ್ಡ ಅಪಾಯ ಅಂತ ಅಲ್ಲಿ ಅವರು ಹೇಳಿದ್ರು. ಭ್ರಷ್ಟಾಚಾರಿಗಳನ್ನ ಬಿಡುವಂತಹ ಪ್ರಶ್ನೆಯೇ ಇಲ್ಲ ಅಂತ ಹೇಳ್ತಾರೆ ಮೋದಿ. ಆದ್ರೆ ಅದೆಷ್ಟು ಜನ ಭ್ರಷ್ಟಾಚಾರಿಗಳನ್ನ ಬಿಜೆಪಿಗೆ ಸೇರಿಸಿಕೊಳ್ಳಲಾಯಿತು ಅಂತ ಸಂಜಯ್ ಸಿಂಗ್ ಪ್ರಶ್ನೆ ಮಾಡಿದ್ದಾರೆ. ಎಷ್ಟು ದೊಡ್ಡ ಭ್ರಷ್ಟಾಚಾರಿಯೋ ಅಷ್ಟು ದೊಡ್ಡ ಪದಾಧಿಕಾರಿ ಅಂತ ಬಿಜೆಪಿ ಸೇರಿ ಭ್ರಷ್ಟರು ಹುದ್ದೆ ಪಡಿತಾ ಇರುವಂತಹ ಸ್ಥಿತಿಯನ್ನ ಕೂಡ ಸಂಜಯ್ ಸಿಂಗ್ ಲೇವಡಿ ಮಾಡಿದ್ದಾರೆ. ಹೀಗೆ ಜೈಲಿನಿಂದ ಹೊರಬರ್ತಾ ಇದ್ದ ಹಾಗೇನೆ ಸಂಜಯ್ ಸಿಂಗ್ ಅಬ್ಬರ ಶುರುವಾಗಿದೆ. ಎಎಪಿಗೆ ಬಲ ಬಂದಿದೆ ಮತ್ತು ಆ ಬಲ ಇಂಡಿಯಾ ವಿಪಕ್ಷ ಒಕ್ಕೂಟದ ಪಾಲಿಗೂ ಒದಗಲಿದೆ. ಈಗ ನಡುಗುವಂಥ ಸರದಿ ಮೋದಿ ಸರ್ಕಾರದ್ದು. ಈಗಾಗಲೇ ನಡುಗ್ತಾ ಇರುವಂತಹ ಅದಕ್ಕೆ ಈಗ ಸಂಜಯ್ ಸಿಂಗ್ ಬಿಡುಗಡೆ ಬಲು ದುಬಾರಿಯಾಗಿಯೇ ಪರಿಣಮಿಸಲಿದೆ ಅನ್ನೋದಂತೂ ಪಕ್ಕ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲಿ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.